ಜಮಾತೆ ಇಸ್ಲಾಂ ಹಿಂದ ವತಿಯಿಂದ ದೇಶದಲ್ಲಿ ನಡೀತಾ ಇರುವ ಅತ್ಯಾಚಾರ ಖಂಡಿಸಿ ಶಾಂತಿಯುತ ಹೋರಾಟ. ತಾಲೂಕು ದಂಡಾಧಿಕಾರಿಗಳು, ತಹಶೀಲ್ದಾರ್ ಕಚೇರಿ ಇಳಕಲ್ ಇವರ ಮುಖಾಂತರ ಭಾರತ ಸರ್ಕಾರ, ಮಹಿಳಾ ಮಕ್ಕಳ ಮತ್ತು ಕಲ್ಯಾಣ ಇಲಾಖೆ ಮನವಿ. ದೇಶದಲ್ಲಿ ನಡೀತಾ ಇರುವ ಹೆಣ್ಣು ಮಕ್ಕಳ, ಮಹಿಳೆಯರ ಮೇಲಿನ ಸರಣಿ ಅತ್ಯಾಚಾರ, ಕೊಲೆಯನ್ನ ತಡೆಯಲು ಮತ್ತು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಕಳೆದೆರಡು ತಿಂಗಳಿನಿಂದ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಮೇಲಿನ ನಿರಂತರ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಗಳು ಸಮಾಜದಲ್ಲಿ ಭೀತಿಯನ್ನ ಸೃಷ್ಟಿ ಮಾಡಿದೆ. ಈ ರೀತಿಯ ಕೃತ್ಯಗಳು ನಾಗರಿಕ ಸಮಾಜವನ್ನ ತಲೆ ತಗ್ಗಿಸುವಂತೆ ಮಾಡಿದೆ. ಇತ್ತೀಚೆಗೆ ಕೋಲ್ಕತ್ತಾದ ಆರ್ಜಿ ಕಾರ್ ವೈದ್ಯಕೀಯ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯ ವಿದ್ಯಾರ್ಥಿನಿಯನ್ನ ಅತ್ಯಾಚಾರಗೈದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಈ ಕೃತ್ಯವನ್ನ ನಾವೆಲ್ಲ ಕೂಡ ಕಟುವಾಗಿ ಖಂಡಿಸ್ತೀವಿ. ಜನರ ಜೀವಕ್ಕಾಗಿ ಹಗಲಿರುಳು ಎನ್ನದೇ ಸೇವೆ ಮಾಡ್ತಾ ಇರುವ ವೈದ್ಯರಿಗೆ ಈ ಬಗೆಯ ಕೃತ್ಯ ನಡೆದರೆ ಅತ್ಯಾಚಾರದಂತಹ ಪ್ರಕರಣಗಳು ಸಾಮಾನ್ಯವಾಗಿ ತೊಡಗಿರುವ ಸಂಗತಿಯು ಬಹಳಷ್ಟು ಆತಂಕಕಾರಿ ಬೆಳವಣಿಗೆ. ಕೇಂದ್ರ ಸರ್ಕಾರ ಅಪರಾಧಿಗೆ ತಕ್ಷಣವೇ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ಇಂತಹ ಅಮಾನವೀಯ ಕೃತ್ಯವನ್ನ ತಡೆಗಟ್ಟಬೇಕಾಗಿ ಮಕ್ಕಳ ಹಕ್ಕುಗಳ ಆಯೋಗ ಮತ್ತು ಮಹಿಳಾ ಹಕ್ಕುಗಳ ಆಯೋಗವನ್ನ ಸಶಕ್ತಗೊಳಿಸಿ ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆ, ಘನತೆ ಮತ್ತು ಗೌರವವನ್ನ ಖಾತರಿಪಡಿಸಬೇಕು. ಫೋಕ್ಸೋ ಕಾಯ್ದೆಯನ್ನ ಸಮರ್ಪಕವಾಗಿ ಜಾರಿಗೊಳಿಸಲು ಜಾಗೃತಿ ಅಭಿಯಾನವನ್ನ ನಡೆಸಬೇಕು. ಶಾಲಾ ಕಾಲೇಜಿನಲ್ಲಿ ನಡೆಯುವ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ, ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣವನ್ನ ತಡೆಗಟ್ಟಲು ವಿಶೇಷ ಯೋಜನೆ ರೂಪಿಸಬೇಕು ಎಂದು ಜಮಾತೆ ಇಸ್ಲಾಮಿ ಹಿಂದ ಮಹಿಳಾ ಘಟಕ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮೆಹಬೂಬ್ ಆಲಂ ಬಡಗನ ವಿಭಾಗೀಯ ಸಂಚಾಲಕ ಬೆಳಗಾವಿ ಸಹೀದ್ ಅಹಮದ್ ಕೊತ್ವಾಲ್, ಸ್ಥಾನೀಯ ಅಧ್ಯಕ್ಷ ಅಬ್ದುಲ್ ಗಫಾರ್, ತಹಶೀಲ್ದಾರ್ ಫಾರೂಕ್ ಉಮರಿ, ಬಶೀರ್ ಅಹಮದ್ ಕರ್ನೂಲ, ಅಬ್ದುಲ್ ರಜಾಕ್ ಮೆಕಾ ಮುಂಗ್ಲಿ, ಅಬ್ದುಲ್ ಕರೀಂ ಬಡಗನ ಉಪಸ್ಥಿತರಿದ್ದರು.
ವಿದ್ಯಾರ್ಥಿಯನ್ನ ಅತ್ಯಾಚಾರಗೈದು ಅವಳನ್ನ ಕೊಲೆ ಮಾಡಿರುವುದನ್ನ ನಾವೆಲ್ಲ ಗಮನಿಸಿದ್ದೇವೆ. ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕ ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ನ ವಿಭಾಗೀಯ ಸಂಚಾಲಕ ಬಡಗನವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಸ್ಥಾನೀಯ ಅಧ್ಯಕ್ಷರಾದಂಥ ಜನಾಬ್ ಸೈಯದ್ ಅಹಮದ್ ಕೊತ್ವಾಲ್ ಅವರು ಕೂಡ ಈ ನಮ್ಮ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅದೇ ರೀತಿ ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಮನವಿಯನ್ನು ಸ್ವೀಕರಿಸಲಿಕ್ಕಾಗಿ ನಮ್ಮ ಇಳಕಲ್ ಫಸ್ಟ್ ಗ್ರೇಡ್ ತಹಸೀಲ್ದಾರರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಚಾಲನೆಗೊಳಿಸುತ್ತೇನೆ. ಪಶ್ಚಿಮ ಬಂಗಾಳ ಕಲ್ಕತ್ತಾದಲ್ಲಿ ನಡೆದಿರುವಂತಹ ಘಟನೆ ಮಹಿಳೆಯರ ಮೇಲೆ ಮತ್ತು ವಿದ್ಯಾರ್ಥಿನಿಯರ ಮೇಲೆ ದಿನಂಪ್ರತಿ ನಡೆಯುತ್ತಲೇ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಇಂತಹ ಘಟನೆಗಳು ಇವತ್ತು, ನಿನ್ನೆ, ಮೊನ್ನೆಯ ಘಟನೆಗಳೆಲ್ಲ ಬದಲಾಗಿ ಭಾರತದಲ್ಲಿ ಸ್ವಾತಂತ್ರ್ಯ ನಂತರ ಪ್ರತಿದಿನ ಒಂದಿಲ್ಲೊಂದು ನಗರದಲ್ಲಿ, ಒಂದಿಲ್ಲೊಂದು ರಾಜ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸುವುದನ್ನು ನಾವು ಕಾಣ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕವು ಇಂಥ ಎಲ್ಲ ಘಟನೆಗಳನ್ನು ಕಳೆದ ಹಲವು ದಶಕಗಳಿಂದ ಖಂಡಿಸುತ್ತಾ ಬಂದಿರುವುದನ್ನು ತಮಗೆಲ್ಲ ಗೊತ್ತಿರುವಂತಹದ್ದು. ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕವು ಈ ದೇಶದಲ್ಲಿ ದೇಶ ಬಾಂಧವರ ನಡುವೆ ಸೌಹಾರ್ದತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾಜವನ್ನು ಒಂದುಗೂಡಿಸುವಂತಹ ಕಾರ್ಯಕ್ರಮ ಈಗಾಗಲೇ ಬಹಳ ವರ್ಷಗಳಿಂದ ಈ ಇಳಕಲ್ ನಗರದಲ್ಲಿ, ಈ ಒಂದು ನಾಡಿನಲ್ಲಿ ಮಾಡ್ತಾ ಬಂದಿರುವುದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಈ ನಿಟ್ಟಿನಲ್ಲಿ ಇವತ್ತು ಮಹಿಳೆಯರ ಮೇಲೆ ಮತ್ತು ವಿದ್ಯಾರ್ಥಿನಿಯರ ಮೇಲೆ ಈ ಘಟನೆಗಳು ಆಗುವುದು ಜಮಾತೆ ಇಸ್ಲಾಮಿನ ಮಹಿಳಾ ಘಟಕವು ಅತ್ಯಂತ ಉಗ್ರವಾಗಿ ಕಠಿಣ ಶಬ್ದಗಳಿಂದ ಅದನ್ನು ಖಂಡಿಸುತ್ತಾ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಇವತ್ತು ನೀಡ್ತಾ ಇದ್ದಾರೆ. ಬಂಧುಗಳೇ, ಇನ್ನು ಮುಂದೆ ಈಗಾಗಲೇ ಆರೋಪಿಯಾದಂಥ ಅವರನ್ನು ಬಂಧಿಸಲಾಗಿದೆ ಮತ್ತು ಈ ಘಟನೆಯನ್ನು CBI ತನಿಖೆಗೂ ಕೂಡ ವಹಿಸಲಾಗಿದೆ. ಈ ನಮ್ಮ ಬೇಡಿಕೆ ಇಷ್ಟೇ, ಇನ್ನು ಮುಂದೆ ಇಂಥ ಘಟನೆಗಳನ್ನು, ಇಂಥ ಅತ್ಯಾಚಾರ ಕ್ರೂರತೆಯನ್ನು ಮೆರೆದಂತಹ ಎಲ್ಲರ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಮತ್ತು ಅದೇ ರೀತಿ ಮುಂದೆ ಇಂಥ ಘಟನೆಗಳು ಆಗದಂತೆ ತಡೆಯಲು ಕಠಿಣವಾದ ಕಾನೂನುಗಳನ್ನು ಜಾರಿಗೆ ತರಬೇಕು ಎಂಬ ಒಂದು ಮನವಿಯೊಂದಿಗೆ, ಒಂದು ಒತ್ತಾಸೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಪ್ರತಿಭಟನೆಯನ್ನ ಜಮಾತೆ ಇಸ್ಲಾಮಿನ ಮಹಿಳಾ ಘಟಕವು ಇವತ್ತು ಹಮ್ಮಿಕೊಂಡಿದೆ. ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಈ ಒಂದು ಪ್ರತಿಭಟನೆಯ ಶಬ್ದಗಳನ್ನು ಮಾತಾಡಲಿಕ್ಕಾಗಿ
ಆದ ನಮ್ಮ ನಿಮ್ಮೆಲ್ಲರನ್ನು ಸೃಷ್ಟಿಸುವ ಸೃಷ್ಟಿಕರ್ತನು, ಜಗತ್ರಕ್ಷಕನು, ಒಡೆಯನು ಆದ ಅಲ್ಲಾಹನ ನಾಮದಿಂದ ಇಂದು ನಾವು ಇಲ್ಲಿ ಸೇರಿರುವ ಉದ್ದೇಶ ಕಲ್ಕತ್ತಾದಲ್ಲಿ ನಡೆದಿರುವಂತಹ ಡಾಕ್ಟರ್ ಮಮಿತಾಳ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸುವ ಕುರಿತು. ಮಾನ್ಯರೇ, ನಮ್ಮ ಭಾರತ ದೇಶ ಒಂದು ಅತ್ಯಂತ ಸಂಸ್ಕೃತ ಹೊಂದಿದಂತಹ ದೇಶ. ಇಲ್ಲಿ ಸ್ತ್ರೀಯನ್ನು ಅತ್ಯಂತ ಗೌರವಾನ್ವಿತದಿಂದ ಕಾಣುವಂತಹ ದೇಶ. ಇಂತಹ ದೇಶದಲ್ಲಿ ದಿನ ದಿನ ಈ ಅತ್ಯಾಚಾರಗಳು ಹೆಚ್ಚಾಗುತ್ತಿರುವುದು ನೋಡಿದರೆ ತುಂಬಾ ನೋವುಂಟಾಗುತ್ತಿದೆ. ಇಂತಹ ಅತ್ಯಾಚಾರವನ್ನು ಎಸಗುವಂತಹ ವ್ಯಕ್ತಿಗಳಿಗೆ ಪ್ರೇರಣೆ ಆದರೂ ಎಲ್ಲಿಂದ ದೊರೆಯುತ್ತಿದೆ? ಇವರಿಗೆ ಯಾರು ಮಾರ್ಗದರ್ಶನ ನೀಡುತ್ತಿದ್ದಾರೆ? ಪ್ರಾಣಿಗಳಂತೆ ವರ್ತಿಸುತ್ತಿದ್ದಾರೆ. ಪ್ರಾಣಿಗಳು ಕೂಡ ಇಂತಹ ಹಿಂಸೆ ಮಾಡಿ, ಇಂತಹ ಚಿತ್ರಹಿಂಸೆ ಕೊಟ್ಟು ಈ ಮಹಿಳೆಯನ್ನು ಚಿತ್ರಹಿಂಸೆ ಕೊಟ್ಟು ಕೊಲ್ಲಲಾಗಿದೆ. ಡಾಕ್ಟರ್ ದೇವ ಸೇವೆಯನ್ನು, ಜನರ ಸೇವೆಯನ್ನು ಮಾಡುವಂತಹ ಮಹಿಳೆಗೆ ಇಂಥ ದುಸ್ಥಿತಿ ಒದಗಿದರೆ ಇನ್ನು ಸಾಮಾನ್ಯ ಜನರ ಸ್ಥಿತಿ ಏನು? ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತವರ ಪಾಡೇನು? ತಂದೆ ತಾಯಿಗಳು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಹಲವಾರು ಕನಸುಗಳನ್ನು ಕಂಡಿರುತ್ತಾರೆ. ತಮ್ಮ ಮಕ್ಕಳನ್ನು ಉನ್ನತ ದರ್ಜೆಯ ಶಿಕ್ಷಣವನ್ನು ನೀಡಿ ಅವರಿಗೆ ಉತ್ತಮ ಪ್ರಜೆಯನ್ನಾಗಿಸುವ ಒಂದು ಕನಸು ಕಂಡಿರುತ್ತಾರೆ. ಮಕ್ಕಳಿಗೆ ಕನಸನ್ನು ನನಸಾಗಿಸಲು ಅವರು ತುಂಬಾ ಪರಿಶ್ರಮ ಪಡುತ್ತಿರುತ್ತಾರೆ. ಅಲ್ಲದೆ ಅವರು ದಿನ ರಾತ್ರಿ ದುಡಿದು ಸಾಲ ಸೂಲ ಮಾಡಿ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡುವ ಕನಸು ಕಂಡಿರುತ್ತಾರೆ. ಅಂತ ಕನಸು ಕಂಡಂತ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಓದಿಸುತ್ತಾರೆಯೂ, ಓದಿಸಿ ಇನ್ನೇನೋ ಮಕ್ಕಳು ಯಶಸ್ಸನ್ನು ಹೊಂದಿ ಒಂದು ಉನ್ನತ ಸ್ಥಾನವನ್ನು ಪಡೆಯುತ್ತಾರೆ ಅನ್ನುವಷ್ಟರಲ್ಲಿ ದುಷ್ಕರ್ಮಿಗಳು ಇಂತಹ ಕೃತ್ಯಗಳನ್ನು ಎಸಗಿಬಿಟ್ಟರೆ ಆ ತಂದೆ ತಾಯಿಗಳ ಮನಸ್ಥಿತಿ ಹೇಗಾಗಬಹುದು?
ಅಂತಹ ತಂದೆ ತಾಯಂದಿರ ಮನಸ್ಥಿತಿ ಹೇಗಾಗಲಿಗಳು ತಮ್ಮ ಮುಂದೆ ಚಿತ್ರಹಿಂಸೆಗೆ ಒಳಗಾಗಿ ಪ್ರಾಣವನ್ನು ಅಪ್ಪಿದರೆ ಅಂತವರ ಹೃದಯದ ಗತಿ ಏನು? ಇದಕ್ಕೆ ಯಾರು ಹೊಣೆ? ನಮ್ಮ ಸಮಾಜ ಇಷ್ಟೊಂದು ಕ್ರೂರಿಯಾಗಲು ಕಾರಣಗಳು ಏನು? ನಮ್ಮ ಮಕ್ಕಳು ಶಾಲೆ ಕಾಲೇಜುಗಳು ಎಲ್ಲೇ ಹೋದರೂ ಸುರಕ್ಷಿತ ಇಲ್ಲ ಎಂಬುವ ಭಾವನೆ ಪಾಲಕರಲ್ಲಿ ಮೂಡುತ್ತಿದೆ. ನಮಗೆ ಸ್ವತಂತ್ರ ಸಿಕ್ಕು 78 ವರ್ಷಗಳಾದ್ರೂ ಕೂಡ ಮಹಿಳೆಗೆ ಎಲ್ಲರೂ ಹೇಳ್ತಾರೆ, ನಾವು ಮಹಿಳೆಗೆ ಸಮಾಜದಲ್ಲಿ ಸರಿಯಾದ ಸ್ಥಾನಮಾನ ಹಕ್ಕು ನೀಡಿದ್ದೇವೆ ಎಂದರು. ಇದೇನೇ ಸ್ವಾತಂತ್ರ್ಯ? ಇದೇನೇ ಸಮಾನ್ಯತೆ? ದಿನಕ್ಕೊಂದು ಮಹಿಳೆಯನ್ನು ಅತ್ಯಾಚಾರ ಮಾಡಿ ನಡುರಸ್ತೆಯಲ್ಲಿ ಕ್ರೂರತೆಯಿಂದ ಕೊಲ್ಲುವುದು ಇದೇನಾ ನಮಗೆ ಕೊಟ್ಟಂತಹ ಸ್ವಾತಂತ್ರ್ಯ? ನಮಗೆ ಸ್ವತಂತ್ರ ಬೇಡ. ಹೆಣ್ಣು ಮಕ್ಕಳಿಗೆ ಸಂರಕ್ಷಣೆ ಮತ್ತು ನೀಡಿದರೆ ಸಾಕು. ಇಂತಹ ಕಾರ್ಯಗಳು ಎಸಗದೇ ಇದ್ದರೆ ಸಾಕು. ಮೋದಿಜಿಯವರು ಪ್ರಧಾನಿಯವರು ಹೇಳಿದ್ದಾರೆ, ಬೇಟಿ ಪಡಾವ್ ಬೇಟಿ ಬಚಾವ್ ಎಂದು. ಬೇಟಿ ಪಡ್ ತೋ ರಹಿ ಹೈ ಲೇಕಿನ್ ಬಚಾವ್ ನಹೀ ಪಾ ರಹಿ ಹೈ. ಇದಕ್ಕೆ ಕಾರಣ ಯಾರು? ನಮ್ಮ ಸುತ್ತಮುತ್ತಲು ಇರತಕ್ಕಂತ ಜನರು. ನಾವು ಕೆಟ್ಟದ್ದನ್ನು ಮಾಡದಿದ್ದರೂ ಕೂಡ ಕೆಟ್ಟದ್ದು ಕೆಲಸ ಕಾರ್ಯಗಳನ್ನು ಮಾಡುವಂತ ವ್ಯಕ್ತಿಗಳಿಗೆ ತಡೆಯುವ ಸಾಹಸವನ್ನು ಮಾಡಬೇಕು. ಪ್ರತಿಯೊಬ್ಬ ಪ್ರಜೆಯು ಜಾಗೃತನಾಗಬೇಕು. ಅಂದಾಗ ಮಾತ್ರ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುಚಿಗೊಳಿಸಬಹುದು ಮತ್ತು ನಮ್ಮ ಮಹಿಳೆಯರಿಗೆ ಸುರಕ್ಷತೆಯನ್ನು ನೀಡಬಹುದು. ಮಹಿಳಾ ಸುರಕ್ಷತೆಯ ಬಗ್ಗೆ ಕಾನೂನು ಅತ್ಯಂತ ಕಠಿಣವಾದ ಒಂದು ಜವಾಬ್ದಾರಿಯನ್ನು ಸುವ್ಯವಸ್ಥಿತವಾದ ಒಂದು ಕಾನೂನು ವ್ಯವಸ್ಥೆಯನ್ನು ಮಾಡಿ ಮಹಿಳೆಗೆ ಅತ್ಯಂತ ಸುರಕ್ಷತೆಯನ್ನು ಶೀಘ್ರದಲ್ಲಿಯೇ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಕೊನೆಯದಾಗಿ, ಇಂತಹ ಅಪಘಾತದಲ್ಲಿ ತಮ್ಮ ಮಕ್ಕಳನ್ನು ಕಳೆದುಕೊಂಡಂತಹ ತಂದೆ ತಾಯಿಗಳ ಆತ್ಮಕ್ಕೆ ಅಲ್ಲಾಹನು ಶಾಂತಿ ಮತ್ತು ಕರುಣೆಯನ್ನು ನೀಡಲಿ ಎಂದು ಹೇಳುತ್ತಾ, ನಮ್ಮ ನಿಮ್ಮೆಲ್ಲರ ಮೇಲೆ ಅಲ್ಲಾಹನ ಕರುಣೆ ಮತ್ತು ಶಾಂತಿ ಇರಲಿ. ಧನ್ಯವಾದಗಳು.
ಏನು ಮನವಿ ಪತ್ರ ಸಲ್ಲಿಸಿದ್ದಾರೆ, ಅದರಲ್ಲಿ ಏನು ಅಂಶಗಳಿದ್ದಾವೆ, ಆ ಅಂಶಗಳ ಬಗ್ಗೆ ಕರ್ನಾಟಕ ಸರ್ಕಾರದ ಮುಖಾಂತರ ಭಾರತ ಸರ್ಕಾರದ ಸಚಿವಾಲಯಕ್ಕೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವಾಲಯಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸಲ್ಲಿಸಲಾಗುವುದು. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾವುದೋ ಗಲಾಟೆ ಇಲ್ಲಾರ್ದೇ ಕಾನೂನು ಸುವ್ಯವಸ್ಥೆಗೆ ನೀವು ಎಲ್ಲರೂ ಸಹಾಯ ನೀಡಿದ್ದೀರಿ. ಇದಕ್ಕಾಗಿ ತಾಲೂಕು ಆಡಳಿತ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.